Good morning friends. ಇವತ್ತು ನಾವು ಹೊಸ ಹೊಸ ನುಡಿಗಟ್ಟುಗಳು ತಿಳಿಯೋಣ. ಅವುಗಳಿಗೆ ಇಂಗ್ಲೀಷಲ್ಲಿ idioms ಅನ್ಬೇಕು. idioms ಅಂದರೆ ನುಡಿಗಟ್ಟುಗಳು ಅಂತ ಅರ್ಥ ಬರುತ್ತೆ. ಇನ್ನೊಂದು ಎರಡು ಕ್ಲಾಸ್ಗಳಲ್ಲಿ ಪೂರ್ತಿಯಾಗಿ ಮುಗಿಯುತ್ತೆ. ಅಂದರೆ ಇವತ್ತು ಮತ್ತು ಮುಂದಿನ ಶನಿವಾರ ಪೂರ್ತಿಯಾಗಿ ಮುಗಿಯುತ್ತೆ ಅಂತ ಹೇಳುತ್ತಾ ನಿಮಗೆ ಸಂಕ್ಷಿಪ್ತವಾಗಿ ಐಡಿಯಮ್ಸು ಅಂದರೆ ಏನು ಅಂತ ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಐಡಿಯಮ್ಸು ಅಂದರೆ ಅವುಗಳು ಭಾಷಾ ವೈಶಿಷ್ಟ್ಯಗಳಾಗುತ್ತವೆ. ಐಡಿಯಮ್ಸು ಅಂದರೆ ನಾಣ್ಣುಡಿ ಅಂತ ಹೇಳ್ಬೋದು. ಹಾಗೆ ಐಡಿಯಮ್ಸು ಅಂದರೆ ಪ್ರಜಾಪ್ರತಿನಿಧಿಗಳಾಗುತ್ತೆ. ಜೊತೆಗೆ ಐಡಿಯಮ್ಸ್ನ ಉಪಯೋಗ ಮಾಡಿದರೆ ನಿಮ್ಮ ಬಳಕೆಯ ಮಾತು ಅಥವಾ ಆಡುವ ಮಾತು ಚೆನ್ನಾಗಿರುತ್ತೆ. ಇಲ್ಲಿ ಆಡುವ ಮಾತು ಅಂದರೆ ಇಂಗ್ಲೀಷು ಮಾತಾಡುವ ಮಾತು ಅದು ಚೆನ್ನಾಗಿರುತ್ತೆ. ಹಾಗೆ ಆದರೆ ನಿಮ್ಮನ್ನು ನೋಡುವವರು ಮತ್ತು ಕೇಳುವವರು ಇಂಪ್ರೆಸ್ ಆಗ್ತಾರೆ. ಕೊನೆಗೆ ಐಡಿಯಮ್ಸು ಅಂದರೆ ನಿಮ್ಮ ಭಾಷಾ ಶೈಲಿ ಕೂಡ ಬದಲಾಗುತ್ತೆ ಅಂತ ಹೇಳುತ್ತಾ ಇವತ್ತಿನ ಮೊದಲನೇ ಐಡಿಯಮು ಇದು to make an ass of oneself. ಮತ್ತೆ ಹೇಳ್ತೀನಿ, to make an ass of oneself ಅಂದರೆ ಮೂರ್ಖತನ ಪ್ರದರ್ಶಿಸುವಂತಾಗುತ್ತೆ. ಮೂರ್ಖತನ ಪ್ರದರ್ಶಿಸುವುದು ಅಂದರೆ ಕನ್ನಡದಲ್ಲಿ, ಆದರೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ to behave in a foolish manner ಅಂತ ಹೇಳೋಕ್ಕಾಗುತ್ತೆ. ನೆಕ್ಸ್ಟು ಐಡಿಯಮು ಇದು to make a clean breast of ಅಂತಂದರೆ ಕನ್ನಡದಲ್ಲಿ ಮನಬಿಚ್ಚಿ ಮಾತನಾಡುವಂತಾಗುತ್ತೆ. ಮನಬಿಚ್ಚಿ ಎಲ್ಲವನ್ನು ಮಾತಾಡು ಅಥವಾ ಹೇಳು ಅಥವಾ ಎಲ್ಲವನ್ನು ಹೇಳುವಂತಾಗುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಟು ಕಾನ್ಫೆಸ್ ಫುಲ್ಲಿ. ಇಲ್ಲಿ ಇಂಗ್ಲೀಷ್ ಓದೋಕ್ಕಾಗಿಲ್ಲ, ಕ್ಷಮಿಸಿ. ಕಾನ್ಫೆಸ್ಸು FULLY ಆಗಬೇಕಿತ್ತು, ಬದಲಾಗಿ ಕನ್ನಡದಲ್ಲಿ ಟೈಪ್ ಆಗಿದೆ ಫುಲ್ಲಿ ಅಂತಾಗಿದೆ. ಟು ಕಾನ್ಫೆಸ್ ಫುಲ್ಲಿ ಅಂತ ಆಗುತ್ತೆ. To make a clean breast of ಅಂದರೆ ಮನಬಿಚ್ಚಿ ಹೇಳು ಅಥವಾ ಎಲ್ಲವನ್ನು ಹೇಳುವಂತಾಗುತ್ತೆ. ನೆಕ್ಸ್ಟು ಐಟಮು ಇದು ಟು ಮೇಕ್ ಎ ಗುಡ್ ಅಂದರೆ ನಷ್ಟವನ್ನು ತುಂಬಿಕೊಡುವಂತಾಗುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ನಾವು ಹೇಳಬೇಕು ಟು ಕಂಪನ್ಸೇಟ್. ಟು ಕಂಪನ್ಸೇಟ್ ಅಂದರೆ ನಷ್ಟವನ್ನು ತುಂಬಿಕೊಡುವಂತಾಗುತ್ತೆ, ನಮ್ಮ ನಷ್ಟವನ್ನು ತುಂಬಿಕೊಡು ಅಂತ ಅರ್ಥ ಬರುತ್ತೆ. ನೆಕ್ಸ್ಟು ಐಟಮು ಇದು to make both ends meet ಅಂದರೆ ಕನ್ನಡದಲ್ಲಿ ಗಳಿಕೆ ಬಳಕೆಗಳ ಸಮತೋಲನ ಕಾಯ್ದುಕೊಳ್ಳು. ಅಂದರೆ ನೀವು ಗಳಿಸಿದ ಹಣದಿಂದ ಅವಶ್ಯಕವಾಗಿ ಬೇಕಾಗುವಂಥ ವಸ್ತುಗಳನ್ನು ತಗೊಳ್ಳಿ, ಹಾಗೆ ಸ್ವಲ್ಪ ಹಣವನ್ನು ಸೇವ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅದನ್ನೇ ಹೇಳ್ಬೇಕಾದ್ರೆ to keep balance between income and expenditure. ಅದನ್ನು ಬಿಟ್ಟು ನೀವು ಗಳಿಕೆ ಮಾಡಿದರೆ ಸ್ವಲ್ಪ, ಆದರೆ ಬೇರೆ ಬೇರೆ ಬ್ಯಾಂಕ್ಗಳು ಬೆಂಗಳೂರಲ್ಲಿ ಪರ್ಸನಲ್ ಕೊಡ್ತವೆ. ಅಲ್ಲಿ ಕಷ್ಟಪಟ್ಟು ಲೋನು ಕಟ್ಟಬೇಕಾಗತ್ತೆ. ಅದು ಬೇಡ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಇಂಗ್ಲೀಷಲ್ಲಿ ಐಡಿಯಮ್ ಹೇಳ್ಬೇಕಾದ್ರೆ "to make both ends meet" ಅನ್ಬೇಕು. ನೆಕ್ಸ್ಟು ಐಡಿಯಮು ಇದು to make hay while sun shines. To make hay while sun shines ಅಂದರೆ ಅವಕಾಶದ ಉಪಯೋಗ ಮಾಡಿಕೊಳ್ಳು ಅಥವಾ ಗಾಳಿ ಬಿಟ್ಟಾಗ ತುರುಕು ಅಂತಾಗುತ್ತೆ. ಅದನ್ನೇ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ to take the advantage of an opportunity ಅನ್ಬೇಕು. ಇವತ್ತಿಗೆ ಇಷ್ಟು ಸಾಕು. ಇನ್ನೂ ವಿಸ್ತಾರವಾಗಿ ಹೊಸ ಹೊಸ ಐಡಿಯಮ್ಸು ಅಥವಾ ನುಡಿಗಟ್ಟುಗಳನ್ನು ಸಾಯಂಕಾಲ ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೀವು subscribe ಮಾಡಿ. Subscribe ಮಾಡಿದ್ರೆ ನಮಗೆ ಸಿಗುವಂಥ ಲಾಭಗಳನ್ನು ಹೇಳ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ. Subscribe ಮಾಡಿದ್ರೆ ನಿಮಗೆ ಸಿಗುವಂಥ ಲಾಭಗಳು ಹೇಳ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ. ನೋಡ್ಕೊಳ್ಳಿ, ಓದ್ಕೊಳ್ಳಿ. ಆದ್ದರಿಂದ subscribe ಮಾಡಿ, ಪೂರ್ತಿಯಾಗಿ ನೋಡಿ. My last word, thank you very much.